सबका विकास, सबका ये लो, हिंदुओं के साथ, हिंदुओं के विकास, ದೇಶದ್ರೋಹಿयों को ಲಾಭ. ಯಾರು ದೇಶದ ವಿರುದ್ಧ ಮಾತಾಡ್ತಾರ, ನಮ್ಮ ಪೊಲೀಸರು ಫ್ರೀ ಬಿಡ್ರಿ, ಬರೋಬ್ಬರಿ ಕಂಟ್ರೋಲ್ ತರ್ತಾರ. ಅವ್ರಿಗೆ ಫ್ರೀನೇ ಇಲ್ಲ. ಆ ಹೋಮ್ ಮಿನಿಸ್ಟರ್ ಫೋನ್ ಮಾಡ್ತಾರೆ, ತನಗೆ ಗೊತ್ತೇನೋ ಯತ್ನಾಳ್ ಬರ್ತಾ ಇದ್ದಾನಂತೆ ಬಟಕುರ್ಕಿ, ಭಾಳ ಟೈಟ್ ಮಾಡಬೇಕು, ಯಾವುದೇ ರೀತಿ ಇದು ಆಯ್ತಂದ್ರೆ ಕೇಸ್ ಹಾಕ್ಬೇಕು. Yes sir, yes sir, yes sir. ಎಷ್ಟು ಕೇಸ್ ಹಾಕೋರು? ಹಾಕ್ರಿ ಕೇಸ. ನೀವು ಎಲ್ಲ ಕೇಸ್ ಹಾಕ್ತೀರಿ ನೀವು, ಮತ್ತೆ ನಮ್ಮ ಸರ್ಕಾರ ಬರ್ತೈತೆ, ನಮ್ಮ ಸರ್ಕಾರ ಎಲ್ಲ ಮಾಫಿ ಆಗ್ತಾವ. ಅಲ್ಲಿಂದ ನನ್ನ ಕೈಗೆ ಕರ್ನಾಟಕ ಸಿಕ್ತಂದ್ರೆ ಒಂದೇ ಒಂದು ಕಲ್ಲ ಗಣಪತಿ ಮ್ಯಾಗ ಬರುದೇ. ನಿಮ್ಮ ಆಶೀರ್ವಾದ ನೋಡಿದ್ರೆ ಗ್ಯಾರಂಟಿ ನಾ ಮುಂದಿನ ಬಿಜೆಪಿ ಮುಖ್ಯಮಂತ್ರಿ ನಾನೇ ಆಗ್ತೇನೆ. ಓಟ್ ಹಾಕೋರು ನನ್ನ ಕಡೆ ಇದ್ರು, ಉಳ್ಕಿದ್ರೆ ಏನು ಕಿಸರ್ ಅದಾರ. ಅವಾಗ ಹೋಲ್ ಬಿಡಪ್ಪ, ನಾವು ಯತ್ನಾಳ್ ಮಾಡ್ಬಿಡು, ಕರೆಂಗೆ ಕ್ಯಾ ಕರ್ನೆ ಕೋ ಅಚ್ಚಾ ಆದ್ಮಿ ಹೈ, वो उतना करप्ट नहीं है, वो बहुत हिंदुत्व के बारे में बात करते ಮ್ಯಾಗಿನವರು ಹ್ಞೂ ಅಂತಾರ. ಅವಾಗ ನೋಡ್ರಿ ಮಜಾ. 5 ವರ್ಷ ಹೊಸ ಯುಗ ಪ್ರಾರಂಭ ಮಾಡೋದೈತಿ, ಹಿಂದೂ ರಾಜ್ಯ ತರೋದೈತೆ ಕರ್ನಾಟಕದಾಗ. ಎಲ್ಲಾ ಹಿಂದೂ ಸಮಾಜದ ಜನರಿಗೆ ನ್ಯಾಯ ಕೊಡ್ಬೇಕು. ಯಾವ ಇವ್ರು ಹೆಚ್ಚ ಇವ್ರು ಕಡಿಮೆ ಏನೂ ಇಲ್ಲ. ನೀವೆಲ್ಲ ಗಟ್ಟಿಯಾಗ್ರಿ. ನಮ್ಮ ಯುವಕರಂತ್ರ ಗಟ್ಟಿಯಾಗ, ನೀವೆಲ್ಲ ಗಟ್ಟಿಯಾಗಿರ್ತೀರಿ. ಸಾವಿರಾರು ಮಂದಿ ಕೊಟ್ರಿ, ನಿಮ್ಗೇನು ರೊಕ್ಕ ಕೊಟ್ಟು ಜೀಪ್ ಕೊಟ್ಟು ಎಲೆಕ್ಷನ್ದಾಗ ಕರ್ಕೊಂಡ್ ಬಂದಂಗ ಯಾರು ಕರ್ಕೊಂಡ್ ಬಂದಾರನ್ರಿ? ಎಲ್ಲ ನಿಮ್ಮ ಪ್ರೇರಣೆಯಿಂದ ಬಂದಿರಿ. ಯಾಕೆ ಬಂದಿರಿ? ಹಿಂದುತ್ವ ಮಾತಾಡೋರು ಇಲ್ಲ ಕರ್ನಾಟಕದ ಕಡಿಮೆ ಅದಾರ, ಮಾತಾಡೋದಿಲ್ಲ. ಒಂದ್ ಇಬ್ರು ಮೂರು ಮಂದಿ ಅದೀವಿ. ಆ ಪ್ರತಾಪ್ ಸಿಂಹ, ನಾನು, ಪ್ರಮೋದ್ ಮುತಾಲಿಕರು ಮತ್ ನಮ್ಮ GT Ravi, ಒಂದ್ ನಾಲ್ಕೈದು ಮಂದಿ ಅಟ್ಟೆ ಮಾತಾಡ್ತಾರೆ. ಅದಕ್ಕೆ ಭಾಷಣ ಕೇಳಕ ಅನಂತ್ ಕುಮಾರ್ ಹೆಗಡೆ ಎಲ್ಲಾರು ಎದಕ್ ಬರ್ತೀರಪ್ಪ ನಮ್ಮ ಮ್ಯಾಗಂದ್ರ, ನಮ್ಮ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾರ, ಗಟ್ಟಿ ಮನುಷ್ಯ ಅದಾರ, ಒಳಗಿನ ಅಡ್ಜಸ್ಟ್ಮೆಂಟ್ ಇಲ್ಲ. ರಾತ್ರಿ ಸಿದ್ದರಾಮಯ್ಯ DK Shivakumar ಮನಿಗೆ ಹೋಗೋದಿಲ್ಲ, ಜಮೀರ್ ಅಹಮದ್ ಖಾನನ ಆಫೀಸಿಗೆ ಹೋಗೋದಿಲ್ಲ. ಅದಕ್ಕೆ ನಾವು ಗಟ್ಟಿ ಅದೀವಿ. ಅದಕ್ಕೆ ಇವನಿಗೆ ಹಂಗ ಮಂದಿ ಕೊಡ್ತಾರ ಅಂತ ಕೇಳ್ತಾರ. ಹೌದಪ್ಪ, ನೀವು ಗಟ್ಟಿಯಾಗಿ ನಿಮ್ಗೂ ಕೊಡ್ತಾರ. ನೀವಿಲ್ಲ, ನೀವು ನಾಟಕ ಮಾಡ್ತೀರಿ. ಅರ್ಧ ಮುರ್ಧ ನಾಟಕ ಮಾಡೋದಿದ್ರೆ ಗಟ್ಟಿಯಾಗಿ ನಾವು ಅತೀವಲ್ಲ, ನಿಮ್ಮ ಓಟ್ ಬೇಡ, ನಮ್ಮ ಹಿಂದೂಗಳ ಅಟ್ಟೆ ಓಟ್ ಹಾಕೋರಿ, ನೀವು ಇಟ್ಟು ಹಾಕ್ರಿ, ನಾವು ಆರಿಸಿ ಬರ್ತೀವಿ, ಕೆಲಸ ಮಾಡ್ತೀವಿ. ಅದಕ್ಕೆ ಬಂಧುಗಳೇ, ಇದು ಗಣೇಶ ಚತುರ್ಥಿ ಅನ್ನೋಂಥದ್ದು ಮತ್ತೊಂದು ಹೊಸ.